ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಂವಿಧಾನ ಬದಲಾವಣೆ ಹೇಳಿಕೆ ವಿಚಾರವಾಗಿ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಅವರು ಸುದ್ದಿಗೋಷ್ಠಿ ನಡೆಸಿ ಪ್ರತಿಕ್ರಿಯೆ ನೀಡಿದ್ದಾರೆ. ಅಲ್ಪಸಂಖ್ಯಾತರಿಗೆ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ನೀಡಿದ್ದಾರೆಂದು ಆರೋಪಿಸಿ ತೀರ್ಥಹಳ್ಳಿ ಶಾಸಕರು ಡಿಕೆಶಿ ಪ್ರತಿಕೃತಿ ದಹಿಸಿದ್ದಾರೆ. ಡಿಕೆಶಿ ಅವರು ನಾನು ಹಾಗೆ ಹೇಳಿದ್ರೆ ರಾಜಕೀಯ ಜೀವನದಿಂದ ನಿವೃತ್ತಿ ಹೊಂದುತ್ತೇನೆ ಎಂದು ಹೇಳಿದ್ದಾರೆ. ಸಂವಿಧಾನದ ಮೂಲ ಬದಲಾವಣೆ ಮಾಡಲು ಬರುವುದಿಲ್ಲ, ಆದರೆ ಸಂವಿಧಾನ ತಿದ್ದುಪಡಿ ಮಾಡಲು ಅವಕಾಶವಿದೆ. ನಾನು ಬಂದಿದ್ದೇನೆ ಸಂವಿಧಾನ ಬದಲಾವಣೆ ಮಾಡಲು, ನಾವು ಮಾಡೇ ಮಾಡ್ತೀವಿ ಎಂದು ಅನಂತಕುಮಾರ್ ಹೆಗಡೆ ಹಿಂದೆ ಹೇಳಿದ್ರು. ನಮ್ಮ ಸಂವಿಧಾನದಲ್ಲಿ ಮೀಸಲಾತಿ ಮೊದಲ ಹತ್ತು ವರ್ಷಕ್ಕೆ ಎಂದು ನಮೂದಾಗಿತ್ತು. ಆ ಚಿಂತನೆಯೇ ಸರಿಯಿಲ್ಲ ಎಂದು ಆರ್ಎಸ್ಎಸ್ ಹಾಗೂ ಬಿಜೆಪಿ ವಾದ ಚಿಂತನಾ ಗಂಗದಲ್ಲಿ ಪ್ರಕಟಗೊಂಡಿದೆ. ಇನ್ನು ಸಾವಿರದ ಒಂಬೈನೂರ ಅರವತ್ತೆರಡರ ಬಳಿಕ ಮೀಸಲಾತಿಯನ್ನು ಮುಂದುವರೆಸಬಾರದೆಂದು ಆರ್ಎಸ್ಎಸ್ ಮತ್ತು ಬಿಜೆಪಿ ಅಭಿಪ್ರಾಯವಾಗಿದೆ. ಈ ನಿಲುವಿನ ವಿರುದ್ಧ ಗಾಂಧಿ, ಅಂಬೇಡ್ಕರ್, ಕಾಂಗ್ರೆಸ್ನ ಹೋರಾಟವಾಗಿದೆ. ಆದರೆ ಇದೇ ನರೇಂದ್ರ ಮೋದಿ ಈ ಹಿಂದೆ ಗುಜರಾತ್ನಲ್ಲಿ ಸಂವಿಧಾನ ಬದಲಾವಣೆ ಮಾಡಬೇಕು ಎಂದಿದ್ರು. ಈ ಬಗ್ಗೆ ವಿಜಯೇಂದ್ರ, ಆರ್ ಅಶೋಕ್ ಈಗ ಮಾತನಾಡಲಿ ಅಂತ ಹೇಳಿದ್ರು. ಇನ್ನು ಚಿಂತನ ಗಂಗದಲ್ಲಿ ಬರೆದಿರೋದನ್ನ ಸುಟ್ಟು ಹಾಕಬೇಕಾ, ಮೋದಿ ಹೇಳಿಕೆ ಸುಟ್ಟು ಹಾಕಬೇಕಾ ಅಂತ ಪ್ರಶ್ನಿಸಿದ್ರು. ಈಗ ಯಾರನ್ನ ಸುಟ್ಟು ಹಾಕಬೇಕೆಂದು ಪ್ರಶ್ನೆ ಮಾಡಿದ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್.
ಒಂದು ನಮ್ಮ ಪಕ್ಷದ ವತಿಯಿಂದ ಒಂದು ಪ್ರತಿಕ್ರಿಯೆ ಕೊಡಬೇಕು ಅಂತಕ್ಕಂಥ ಕಾರಣದಿಂದ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಬಟ್ ನಾನು ನಿಮಗೆ ಮೊದಲೇ ಒಂದು ಕೊಟ್ಟಿದ್ದೇನೆ, ಒಂದು ಸೆಟ್. ನಾನು ನಾನೇನು ಅಭಿಪ್ರಾಯ ಪಡ್ತಾ ಇದ್ದೇನೆ, ಯಾವುದು ವಿರುದ್ಧ ಇದ್ದೇನೆ ಅನ್ನೋದನ್ನು ನಾನು ಪತ್ರಿಕೆ ಕೊಟ್ಟಿದ್ದೇನೆ. ಪತ್ರಿಕೆ ನಿಮ್ಮೆಲ್ಲರಿಗೂ ಕೂಡ ಮಾಹಿತಿಯಾಗಿ, ಏಕೆಂದರೆ ಬಂದು ಏನೇ ಹೇಳಿ ಹೋಗ್ತಾರೆ, ಅದಕ್ಕೆ ಅವ್ರ ಹೇಳಿಕೆಗೆ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ. ಡಿ ಕೆ ಶಿವಕುಮಾರ್ ಅವರು ಕೊಟ್ಟ ಹೇಳಿಕೆ ಮೊದಲನೇದಾಗಿ ಅದನ್ನು ನಾನು ತೆಗೆದುಕೊತೇನೆ. ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದರು, ಅಲ್ಪಸಂಖ್ಯಾತರಿಗೆ ಮುಸ್ಲಿಂ ಸಮುದಾಯಕ್ಕೆ ಒಂದು ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು ಅನ್ನೋದನ್ನ ಹಿಡ್ಕೊಂಡು ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ, ಕರ್ನಾಟಕದಲ್ಲಿ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡಬೇಕು, ಅವರು ಕಾನ್ಸ್ಟಿಟ್ಯೂಷನ್ ಬದಲಾವಣೆಗೆ ಹೇಳಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಮ್ಮ ತೀರ್ಥಹಳ್ಳಿಯ ಗುಮ್ಮಿ ನೀರಿನ ನಾಯಕರು, ಶಾಸಕರು, ಮಾಜಿ ಸಚಿವರು ಅವರ ಪ್ರತಿಕೃತಿಯನ್ನು ದಹನ ಮಾಡಿದ್ದಾರೆ ಮೊನ್ನೆ ತೀರ್ಥಹಳ್ಳಿನಲ್ಲಿ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಕ್ಕಂಥದ್ದು, ಎಲ್ಲ ಮಾಧ್ಯಮದ ಮಿತ್ರರಲ್ಲಿ ಮತ್ತು ದೃಶ್ಯ ಮಾಧ್ಯಮದವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು, ನಿಮಗೆಲ್ಲ ಏನು ಅನಿಸಿದೆ? ನೀವು ಯಾವುದೇ ಒಂದು ಒಂದು ಜಾತಿ, ಒಂದು ಧರ್ಮ, ಒಂದು ಪಕ್ಷಕ್ಕೆ ನಿರ್ದಿಷ್ಟವಾಗಿ ಗುರುತಿಸ್ಕೊಂಡವರಲ್ಲ.
ಆ ಭಾವನೆ ಮೇಲೆ ನಾವು ಪ್ರೆಸ್ ಮೀಟ್ ಕರೀತಾ ಇರೋದು. ನಾವು ಕರೀತಾ ನೀವು ವೈಯಕ್ತಿಕವಾದ ನಿಮ್ಮ ಅಭಿಪ್ರಾಯ ಏನೇ ಇರಲಿ, ನೀವು ರೆಪ್ರೆಸೆಂಟ್ ಮಾಡ್ತಕ್ಕಂಥ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮುದ್ರಣ ಮಾಧ್ಯಮದಾಗಲಿ ಅಥವಾ ದೃಶ್ಯ ಮಾಧ್ಯಮವಾಗಲಿ ಅದು ಸೀಮಿತ ಆಗಬಾರ್ದು ಅನ್ನೋ ತಿಳುವಳಿಕೆ ನೀವಿದ್ದೀರಿ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ವ್ಯಕ್ತಿಗತವಾಗಿ ನಿಮ್ಮ ಅಭಿಪ್ರಾಯಗಳೇನೇ ಇರಲಿ. ಒಂದು ನಾನು ತಮ್ಮ ಈಗ ಡಿ ಕೆ ಶಿವಕುಮಾರ್ ಅವರು ಪ್ರಜಾವಾಣಿಯಲ್ಲಿ ಲೇಖನ ಬಂದು ಎಲ್ಲ ಪತ್ರಿಕೆಯಲ್ಲೂ ಬಂದು ಅವ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಆ ರೀತಿ ಹೇಳಿದ್ದಿದ್ರೆ ನನ್ನ ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಹೇಳಿದ್ದಾರೆ. ನಡ್ಡಾ ಅವರು ಆವೇಶಭರಿತವಾದ ರಾಜ್ಯಸಭೆಯ ಭಾಷಣವನ್ನು ನಾನು ಕೇಳಿದೆ. ಅವ್ರು ರಾಜೀನಾಮೆ ಕೊಡಬೇಕು. ಈಗ ರಾಜೀನಾಮೆ ಯಾರು ಕೊಡಬೇಕು ಅನ್ನೋದನ್ನ ನೀವು ನನಗೆ ಹೇಳಬೇಕು ಅನ್ನೋದು ನನ್ನ ನನ್ನ ವಿನಂತಿ. ನೀವು ಕಾನ್ಸ್ಟಿಟ್ಯೂಷನ್ ಅನ್ನ ಬದಲಾವಣೆ ಮಾಡಿ ಅಂತ ನೀವು ಹೇಳಿದ್ದೀರಿ, ಆದ್ರಿಂದ ನೀವು ಅದನ್ನ ಅದರಿಂದ ನೀವು ನಿವೃತ್ತಿ ಆಗಬೇಕು, ನೀವು ಆ ಹೇಳಿಕೆ ಕೊಡುವಾಗ ಇದನ್ನ ನಾವು ಬದಲಾವಣೆ ಮಾಡ್ತೀವಿ ಅಂತ. ಖಂಡಿತವಾಗೂ ಕೂಡ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಆ ಬಗ್ಗೆ ದೀರ್ಘವಾದ ಎಪ್ಪತ್ತರಿಂದ ಎಪ್ಪತ್ತೇಳರಲ್ಲಿ ಎಪ್ಪತ್ತೇಳನೇ ಇಸ್ವಿನಲ್ಲಿ ದೀರ್ಘವಾದ ಚರ್ಚೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ. ಶೇತ ಕೇಶವಾನಂದ ಭಾರತಿ ಕೇಸಲ್ಲಿ ನಡೆದಿದೆ, ಎಲ್ಲ ಕಡೆ. See, basic structure of the constitution should not be changed by the parliament or by the any other amendment. Basic structure of the supreme of the constitution should not be changed ಅಂತ. ಉಳಿದ ಎಲ್ಲ ವಿಚಾರಗಳು ಕೂಡ ವರ್ತಮಾನಕ್ಕೆ ಬೇಕಾದಂಥ ತಿದ್ದುಪಡಿಗಳನ್ನು ಮಾಡೋದಕ್ಕೆ ಅವಕಾಶ ಇದೆ ತಿದ್ದುಪಡಿಗೆ. ಇವರು ಯಾವುದೋ ಒಂದು ಸಣ್ಣ ಎಳೆನ ಹಿಡ್ಕೊಂಡು, ಅವ್ರು ಆ ರೀತಿ ಹೇಳೂ ಇಲ್ಲ, ಹಿಡ್ಕೊಂಡು ರಾಜೀನಾಮೆ ಕೊಡಬೇಕು ಅಂತ ನಾನೀಗ ಕೇಳ್ತಾ ಇದ್ದೀನಿ ತಮ್ಮ ಮೂಲಕ. ಅನಂತ್ ಕುಮಾರ್ ಹೆಗಡೆ ಏನು ಹೇಳಿದ್ರು ಒಂದು ಹತ್ತು ವರ್ಷದ ಹಿಂದೆ, ತೀರ್ಥಹಳ್ಳಿಗೂ ಬಂದು ಹೇಳಿದ್ದಾರೆ ಅವರು. ತೀರ್ಥಹಳ್ಳಿಗೂ ಬಂದು ಹೇಳಿದ್ದಾರೆ. ಯಾವ ಆಧಾರದ ಮೇಲೆ ಹೇಳಿದ್ರು ಅವರು? ನಾವು ಬಂದಿದ್ದೆ ಸಂವಿಧಾನವನ್ನ ಬದಲಾವಣೆ ಮಾಡೋದಕ್ಕೆ. ಚಿಂತನ ಗಂಗಾ, ಅದಕ್ಕೆ ಈ- ಈ ವರ್ಷ ಹೆಚ್ಚು ಕಡಿಮೆ ನೂರು ವರ್ಷ ಆಗುತ್ತೆ. ನಾಡ್ದು ಅಕ್ಟೋಬರ್ ವಿಜಯದಶಮಿಗೆ ಆ ಈ ನಿಲುವಿಗೆ ಈ ನಿಲುವಿಗೆ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಆರ್ ಎಸ್ ಎಸ್ ಹುಟ್ಟಿರೋದು. ಆರ್ ಎಸ್ ಎಸ್ ಹುಟ್ಟಿರ್ತಕ್ಕಂಥ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿ ವಿಜಯದಶಮಿ ದಿನ. ಹೆಗಡೆವಾರವರು, ಗುರೂಜಿ ಏನ್ ಗೋಳ್ವಾಳ್ಕರ್ ಇದ್ದಾರೆ, he is also ಸ್ಥಾಪಿಕ ಸದಸ್ಯರವರು. ಅವರಿಬ್ಬರು ಕೂಡ ಅದರೊಳಗೆ ಇದ್ದಾರೆ. ಅವ್ರು ಏನ್ ಹೇಳಿದ್ದಾರೆ, ಅವ್ರ ಪುಸ್ತಕ ಏನ್ ಹೇಳುತ್ತೆ ನಿಮಗೆ? ಓಲ್ಡ್ ಎಡಿಷನ್ ನನ್ನ ಹತ್ರ ಇದೆ, ನ್ಯೂ ಎಡಿಷನ್ ನನ್ನ ಹತ್ರ ಇದೆ, ಪುಸ್ತಕ ಇಲ್ಲೇ ಇದೆ. ನೀನು ನಾನು ಪ್ರಿಂಟ್ ಮಾಡಿದ್ದು ಏನಾದ್ರು ಸುಳ್ಳು ಕೊಟ್ಟಿದ್ದೀನಿ ಅಂತಂದ್ರೆ ಏನ್ ಹೇಳ್ತಾರೆ ಅದರೊಳಗೆ? It goes without saying that if ಈ one if anyone is suffering from any disability, social or political, on account of what is called caste, that must be removed completely.
Reconsider and redrafted. ಯಾರ ಎಫಿಜಿನ ಸುಟ್ಟಾಕ್ಬೇಕೀಗ? ನಿಮ್ಮ ಅಭಿಪ್ರಾಯ ಏನಿದೆ? ನಾನು ಹೇಳೋದಾದ್ರೆ ಇದನ್ನ ಸ್- ಇವತ್ತು ಈಗ ಸುಟ್ಟಾಕೋದಾದ್ರೆ ಈ ಚಿಂತನ ಗಂಗೆನ ಸುಟ್ಟಾಕ್ಬೇಕಾಗುತ್ತೆ. ಮೋದಿ ಹೇಳ್ಬೇಕು ಇದಕ್ಕೆ ಉತ್ತರ, ನಡ್ಡಾ ಹೇಳಬೇಕು, ಅಶೋಕ್ ಅವರು ಹೇಳಬೇಕು, ಚಲವಾದಿ ನಾರಾಯಣ ಸ್ವಾಮಿ ಹೇಳಬೇಕು, ವಿಜೇಂದ್ರ ಅವರು ಉತ್ತರ ಕೊಡಬೇಕು. ಜ್ಞಾನೇಂದ್ರ ಅವ್ರದ್ದು ಜ್ಞಾನೇಂದ್ರ ಅವರು ಡಿ ಕೆ ಶಿವಕುಮಾರ್ ಅವ್ರದ್ದು ಎಫಿಜಿ ಸುಟ್ರಲ್ಲ, ಈಗ ನಾವು ಅವರು ಸುಡ್ಬೇಕಾಗುತ್ತಲ್ಲ.